ಆತ್ಮೀಯರೆಲ್ಲರಿಗೂ ನಮಸ್ಕಾರ. Gruha Kalanidhi ಚಾನಲ್ಗೆ ಸ್ವಾಗತ. ಸಂಕ್ರಾಂತಿ ಹಬ್ಬ ಬಂತು, ಎಲ್ಲರೂ ಎಳ್ಳು ಬೆಲ್ಲ ಮಾಡ್ಕೊಳ್ತಾ ಇದ್ದೀರಾ. ಪೊಂಗಲ್ ಮಾಡೇ ಮಾಡ್ತೀವಿ. ಅದ್ರ ಜೊತೆಗೆ ಪಾಯಸ ಇಲ್ಲ ಅಂದರೆ ಹಬ್ಬ ಕಳೆ ಕಟ್ಟೋದಿಲ್ಲ. ಒಂದು ನವಮಣಿ ಪಾಯಸ ಅಂತ ತೋರಿಸ್ತಾ ಇದ್ದೀನಿ. ನವಮಣಿ ಪಾಯಸ ಬೇಗ ಮಾಡ್ಕೊಬೋದು. ಇದಕ್ಕೆ ಸಿರಿ ಪಾಯಸ ಅಂತ ಸಹ ಹೇಳ್ಬೋದು. ಹೆಲ್ತಿ, ಟೇಸ್ಟಿ ಮತ್ತು ಒಂದು 10 ನಿಮಿಷ ಇನ್ಸ್ಟೆಂಟಾಗಿ ಮಾಡ್ಕೊಂಬಿಡ್ಬೋದು. ಯಾವುದೇ ಪೂರ್ವ ತಯಾರಿ ಇಲ್ಲದೇ ಮಾಡಿಕೊಳ್ಳುವಂತಹ ಪಾಯಸ ನವಮಣಿ ಅಂತ ಹೇಳಿದೆ. ಅದಕ್ಕೆ ಬೇಕಾಗಿರುವಂಥದ್ದು ಎಲ್ಲ ಒಂದೇ ಹದದಲ್ಲಿ ಇರಬೇಕು. ಒಣ ಕೊಬ್ಬರಿ ಸ್ಲೈಸಸ್ ಮಾಡ್ಕೊಂಡಿದ್ದೀನಿ, ಗೋಡಂಬಿ, ಬಾದಾಮಿ, ಗಸಗಸೆ, ಪರಿಮಳ ಸಣ್ಣಕ್ಕಿ, ಒಂದು ಅಂಜೂರ, ಒಂದು ವಾಲ್ನಟ್ಟು, ಒಣ ದ್ರಾಕ್ಷಿ, ಹಸಿ ಖರ್ಜೂರ. ಉತ್ತುತ್ತೆ ಹಾಕಬಾರ್ದು, ಇದಕ್ಕೆ ಹಸಿ ಖರ್ಜೂರ ಹಾಕಬೇಕು. ಇವನ್ನೆಲ್ಲ ಸೇರಿಸಿ ರುಬ್ಕೊಬೇಕಾಗತ್ತೆ. ಇದ್ರ ಜೊತೆಗೆ ನಿಮಗೆ ಗೊತ್ತೇ ಇದೆ, ಯಾಲಕ್ಕಿ, ಪರಿಮಳಕ್ಕೆ 2 ಲವಂಗ. ಇನ್ನೊಂದು ನಾನು ಹೇಳ್ತಾ ಇದ್ದೀನಿ, ಇವಾಗ ಚಳಿಗಾಲ ಆದ್ದರಿಂದ ಸಂಕ್ರಾಂತಿ ಹಬ್ಬದಲ್ಲಿ, ಚಳಿಗಾಲದಲ್ಲೇ ಸಂಕ್ರಾಂತಿ ಹಬ್ಬ ಬರುತ್ತೆ, ಹಾಗಾಗಿ ಥಂಡಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಎರಡೇ ಎರಡು ಮೆಣಸಿನಕಾಳನ್ನು ನಾನು ಹಾಕ್ತಾ ಇದ್ದೀನಿ. ಆಹಾರದಲ್ಲಿ ಯಾರಿಗೆ ಟೇಸ್ಟ್ ಬಡ್ಸ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಮತ್ತು ಆಹಾರದಲ್ಲಿ ಯಾರಿಗೆ ತುಂಬ ಆಸಕ್ತಿ ಇರುತ್ತೆ ಅಂಥವ್ರು ಮಾತ್ರ ಈ ಪಾಯಸಕ್ಕೆ ಕಾಳು ಮೆಣಸು ಹಾಕಿದ್ದಾರೆ ಅಂತ ಕಂಡು ಹಿಡಿತಾರೆ. ಉಳಿದವರಿಗೆಲ್ಲ ಇದು ಖಂಡಿತ ಕಂಡುಹಿಡಿಯೋಕ್ಕೆ ಆಗೋದೇ ಇಲ್ಲ. ಇವಾಗ ಇದನ್ನೆಲ್ಲ ಪುಡಿ ಮಾಡ್ಕೊಬೇಕು. ಒಂದೊಂದೇ ಹಾಕ್ಕೊಳ್ಳೋಣ. ಒಣ ಕೊಬ್ಬರಿ ತೆಳುವಾಗಿ ಹೆರ್ಕೊಂಡಿರುವಂಥದ್ದು ಒಂದು 3 ಚಮಚದಷ್ಟು, ಒಂದು 10 ಗೋಡಂಬಿ, 10 ಬಾದಾಮಿ, 1 ಅಂಜೂರ, 1 ವಾಲ್ನಟ್ಟು. ಇದು ಕಡಿಮೆ ಸಾಕು, ಯಾಕೆಂದರೆ ಎಣ್ಣೆ ಅಂಶ ಇದ್ರೊಳಗೆ ಜಾಸ್ತಿ ಇರುತ್ತೆ. ಒಂದು 15-20 ಒಣದ್ರಾಕ್ಷಿ, ಹಸಿ ಖರ್ಜೂರ ಬೀಜ ಇಲ್ಲದೆ ಇರುವಂಥದ್ದು ಒಂದು ಸಣ್ಣದೊಂದಿದೆ. ಇದಕ್ಕೆ ಜೀರಾ ಅಕ್ಕಿ ಹಾಕ್ಕೊಬೇಕು, ಬಹಳ ಪರಿಮಳವಾಗಿ ಬರುತ್ತೆ ಪಾಯಸ. ಇಲ್ಲ ಅಂದರೆ ಮನೇಲಿ ಉಪಯೋಗಿಸೋ ಸೋನಾ ಮಸೂರಿ ಅಕ್ಕಿನೇ ಹಾಕ್ಕೊಬೋದು. 1 ಚಮಚ ಇದೆ. ಗಸಗಸೆ 2 ದೊಡ್ಡ ಚಮಚದಲ್ಲಿ 2 ಚಮಚ ಇದೆ. ಗಸಗಸೆನೂ ಇವಾಗ ಬಂಗಾರದ ರೇಟಷ್ಟು ಮೇಲೆ ಏರ್ಬಿಟ್ಟಿದೆ. ಇದಕ್ಕೆ 5 ಯಾಲಕ್ಕಿ. ಯಾಲಕ್ಕಿ ನಾನು ಪರಿಮಳ ನನಗೆ ತುಂಬ ಇಷ್ಟ, ನಾನು ಜಾಸ್ತಿ ಹಾಕ್ತೀನಿ. 2 ಲವಂಗ. ಹೇಳಿದ್ನಲ್ಲ, ಇದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು. ಎರಡೇ ಎರಡು ಕಾಳುಮೆಣಸು ಹಾಕ್ತಾ ಇರೋದು ಯಾಕೆ ಅಂದರೆ ನಮಗೆ ಥಂಡಿ ಆಗದೆ ಇರಲಿ, ಗಂಟಲು ನೋವು ಬರದೇ ಇರಲಿ, ಥಂಡಿ ಆಗದೆ ಇರಲಿ ಅನ್ನೋ ಒಂದು ಉದ್ದೇಶಕ್ಕೆ. ಸಾಮಾನ್ಯ ಚಳಿಗಾಲದಲ್ಲಿ ಯಾವ್ದಾದ್ರು ಒಂದು ರೂಪದಲ್ಲಿ ಕಾಳುಮೆಣಸನ್ನು ಆದಷ್ಟು ಬಳಸ್ಕೊಬೇಕು. ಇವನ್ನೆಲ್ಲ ಸೇರಿಸಿ ಫಸ್ಟು ಮೊದಲು ಪುಡಿ ಮಾಡಿಕೊಂಡು ನಂತರ ನೀರು ಹಾಕಿ ನುಣ್ಣಗೆ ರುಬ್ಕೊಬೇಕು.
ಇಷ್ಟು ಪುಡಿ ಮಾಡ್ಕೊಂಡಿದ್ದೀವಿ. ಈ ನವಮಣಿ ಪಾಯಸಕ್ಕೆ ಹಾಲು ಹಾಕುವ ಅವಶ್ಯಕತೆ ಇಲ್ಲ, ಮತ್ತು ಯಾವುದೇ ಕಾರಣಕ್ಕೂ ಇದಕ್ಕೆ ಶೇಂಗಾ ಬಳಸಬಾರ್ದು. ಅದರದ್ದೇ ಪರಿಮಳ ಬರುತ್ತೆ, ಅದೇ ಡಾಮಿನೇಟ್ ಆಗಿಬಿಡುತ್ತೆ. ಇದಕ್ಕೆ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬಿ ಶೋಧಿಸ್ಕೊಬೇಕಾಗತ್ತೆ. ಎಷ್ಟು ನುಣ್ಣಗೆ ರುಬ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಗಂಧದ ಥರ ರುಬ್ಬಬೇಕು ಅಂತ ಹೇಳ್ತಾರೆ, ನುಣ್ಣಗೆ ರುಬ್ಬಬೇಕು. ಈ ಥರ ರುಬ್ಬಾಗಿದೆ. ರುಬ್ಬಬೇಕಾದ್ರೆ ನಾವು 5 ನಿಮಿಷ ಬಿಟ್ಟು ರುಬ್ಬಬೇಕಾಗತ್ತೆ, ಯಾಕೆಂದರೆ ಮಿಕ್ಸಿ ಬಿಸಿ ಆಗುತ್ತೆ. ಅಷ್ಟು ರುಬ್ಬಬೇಕಾಗಿರೋದ್ರಿಂದ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ರುಬ್ಕೊಬೇಕು. ನೋಡಿ, ಈ ಥರ ಹಾಲು ರೀತಿ ಎಲ್ಲ ಡ್ರೈ ಫ್ರೂಟ್ಸು ಸೇರಿಕೊಂಡು ರುಬ್ಕೊಂಡು ಬಂದಿದೆ. ಇದನ್ನು ಶೋಧಿಸ್ಕೊಳ್ಳೇಬೇಕು, ಯಾಕೆಂದರೆ ಬಾದಾಮಿ ಸಿಪ್ಪೆ ನಾವು ತೆಗ್ದಿಲ್ಲ, ಅಂಜೂರದಲ್ಲೂ ನಾರಿನಂಶ ಇರುತ್ತೆ, ಹಾಗಾಗಿ ಮತ್ತು ಏಲಕ್ಕಿ ಸಿಪ್ಪೆ ಇರುತ್ತೆ. ಶೋಧಿಸಿ ಇದನ್ನು ಕುದಿಸಿದ್ರೆ ತಿನ್ನಕ್ಕೆ ರುಚಿಯಾಗಿರುತ್ತೆ. ಈಗ ಶೋಧಿಸಿ ಆಗಿದೆ. ಈಗ ಇದಕ್ಕೆ ಉಂಡೆ ಬೆಲ್ಲ, ಇದರೊಳಗೆ ಭಾಳಷ್ಟು ಸಿಹಿ ಅಂಶ ಇರುತ್ತೆ. ಇದನ್ನು ನಾವು ನೀರು ಹಾಕಿ ಮಾಡ್ತೀವಿ, ಮತ್ತು ಅಕ್ಕಿ ಹಾಕಿರೋದ್ರಿಂದ ಈ ಪಾಯಸ ಮಂದ ಬರುತ್ತೆ. ಹಾಗಾಗಿ ಸ್ವಲ್ಪ ಸಿಹಿ ಅಂಶ ಬೇಕಾಗುತ್ತೆ. ಬೆಲ್ಲ ಈ ಥರ ಒಂದು ಉಂಡೆ, ಈ ಥರ ದಪ್ಪ ದಪ್ಪ ಉಂಡೆ ಒಂದು 4 ಹಾಕಿದ್ದೀನಿ. ನಮ್ಮನೇಲಿ ನಾನು ಏನೇ ಸಿಹಿ ಪಾಯಸ, ಏನೇ ಸಿಹಿ ತಿಂಡಿ, ಪೊಂಗಲ್ ಮಾಡಿದರೂ ಸಹ ನಾನು ಬೆಲ್ಲದ ಜೊತೆಗೆ 2 ಚಮಚ ಸಕ್ಕರೆ ಬಳಸೇ ಬಳಸ್ತೀನಿ. ಬಹಳ ಕಮ್ಮಿ. ನಮ್ಮಲ್ಲಿ ತಿಂಗಳಿಗೆ ಒಂದು ಅರ್ಧ kg ಸಕ್ಕರೆ ಗಿಂತನೂ ಕಡಿಮೆ ಬಳಸೋದು. ಆದರೆ ಈ ಸಿಹಿ ಪದಾರ್ಥ ಮಾಡಬೇಕಾದ್ರೆ ಸಕ್ಕರೆ ಹೆಚ್ಚಿನ ರುಚಿ ಕೊಡುತ್ತೆ. ಒಂದು ಎರಡೇ ಎರಡು ಚಮಚ ಸಕ್ಕರೆ ಬಳಸಿದ್ದೀನಿ ನಾನು. ಇದನ್ನು ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಕುದ್ದ ಮೇಲೆ ಮಂದ ಬರುತ್ತೆ, ಹಾಗಾಗಿ ನೀರು ಹಾಕ್ಕೊಳ್ಳೋಣ. ನಾವು ಅಷ್ಟು ಹಾಕಿರೋ ಪದಾರ್ಥ ನಮಗೆ 8 ಗ್ಲಾಸಷ್ಟು ಪಾಯಸ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ನೀರಾಗಿದ್ರೇ ಚೆನ್ನಾಗಿರುತ್ತೆ, ಮಂದ ಇರಬಾರ್ದು ಈ ಪಾಯಸ. ಕುದ್ಮೇಲೆ ಮಂದ ಬರುತ್ತೆ ಅದು. ಮತ್ತು ಇದನ್ನು ಹೆಚ್ಚಿಗೆ ಕುದಿಸ್ಬಾರ್ದು. ಒಂದೇ ಉಗುರು ಬೆಚ್ಚಗೆ ಒಂದೇ ಕುದಿ ಬಂದ ತಕ್ಷಣ ಈ ಪಾಯಸನ ನಾವು ಇಳಿಸ್ಬಿಡಬೇಕು. ಇಷ್ಟನ್ನೇ ಬೇಸಿಗೆಗಾಲದಲ್ಲಾದರೆ ಇಷ್ಟನ್ನೇ ಹೀಗೇನೆ ನೇರವಾಗಿ ಕುಡಿಬೋದು, ದೇಹಕ್ಕೆ ತಂಪು.
ಇಷ್ಟು ಕುದ್ರೆ ಸಾಕಾಗತ್ತೆ ನೋಡಿ. ನೊರೆ ನೊರೆ ಬಂದಿದೆ, ಹಾಲಿಂದೆಲ್ಲ ಮೇಲೆ ನೊರೆ ನೊರೆ ಥರ ಬಂದಿದೆ. ಇದು ಯಾವುದೇ ಕಾರಣಕ್ಕೂ ತುಂಬ ಕೊತ ಕೊತ ಕುದಿಸ್ಬಾರ್ದು, ಕುದಿಸಿದ್ರೆ ಒಡೆದೋಗ್ಬಿಡುತ್ತೆ. ಈ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದಾಯಿತು ಆತ್ಮೀಯರೇ, ಪಾಯಸ ರೆಡಿಯಾಗಿದೆ. ನಾನು ಇನ್ನೊಂದು ಸಲ ಮತ್ತೆ ಮನವರಿಕೆ ಮಾಡ್ಕೊಡ್ತಿದ್ದೀನಿ. ಇದನ್ನು ಯಾವುದೇ ಕಾರಣಕ್ಕೂ ಕೊತ ಕೊತ ಕುದಿಸ್ಬಾರ್ದು. ಕುದಿಸಿದ್ರೆ ಅದು ಒಡುಕ್ಲಾಗಿ ಕುಡಿಯೋಕ್ಕೆ ಬರಲ್ಲ, ಆ ಥರ ಆಗತ್ತೆ. ಬಿಸಿ ಮುಟ್ಟಿದೆ, ಇನ್ನೇನು ಕುದಿಯೋಕ್ಕೆ ಶುರುವಾಗತ್ತೆ ಅನ್ನೋಷ್ಟೊತ್ತಿಗೆ ಆಫ್ ಮಾಡಬೇಕು. ಇದಾಯಿತು. ನಮ್ಮಲ್ಲಿ ಏನೇ ಸಿಹಿ ತಿನಿಸು ಮಾಡಿದರೂ ಅದನ್ನು ಈ ಥರ ದೇವ್ರ ಬಟ್ಲಲ್ಲಿ ಹಾಕಿಬಿಟ್ಟು ಒಂದು ಸ್ವಲ್ಪ ಎತ್ತಿಟ್ಟು ದೇವ್ರ ಮುಂದಿಟ್ಟು ಕೈ ಮುಗಿದು ನಂತರನೇ ನಾವು ಅದನ್ನು ಬಳಸುವಂಥದ್ದು ಪದ್ಧತಿ. ನೋಡಿ, ದೇವರಿಗೆ ಅರ್ಪಿಸಿದ್ದೀನಿ. ಒಂದೆರಡು ಅಕ್ಷತೆ ಕಾಳನ್ನು ಹೀಗೆ ಮಾಡಿಬಿಟ್ಟು ದೇವ್ರ ಮುಂದೆ ಹಾಕಿ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿದರೆ ಆಯಿತು, ದೇವರಿಗೆ ಅರ್ಪಣೆ ಆಗುತ್ತೆ. ನಂತರ ನಾವು ಬಳಸ್ಕೊಬೋದು. ಸರ್ವ್ ಮಾಡೋಣ. ನೋಡಿದ್ರಲ್ಲ ಆತ್ಮೀಯರೇ, ನವಮಣಿ ಪಾಯಸ ಸಂಕ್ರಾಂತಿ ಹಬ್ಬಕ್ಕೆ ರೆಡಿಯಾಗಿದೆ. ಪೊಂಗಲ್ ಜೊತೆಗೆ ಈ ಪಾಯಸನೂ ಮಾಡ್ಕೊಂಡು ತಿನ್ನಿ. ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾಹಿತಿಗಳು ಇನ್ನೂ ಹೊಸ ಹೊಸ ಮಾಹಿತಿಗಳನ್ನು ನಾನು ಈ ಚಾನಲ್ ಮೂಲಕ ಕೊಡ್ತೀನಿ. ಧನ್ಯವಾದಗಳು.